Hi friends, welcome to Sharwin G K Quiz YouTube channel. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ.
ಭಾರತದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅತ್ಯಂತ ಕಿರಿಯ ಚೆಸ್ ವಿಶ್ವ ಚಾಂಪಿಯನ್ ಯಾರು? Options: A Gukesh D, B Praggnanandhaa, C Viswanathan Anand, D Mithul. ಸರಿಯಾದ ಉತ್ತರ ಆಪ್ಷನ್ಸ್ ಎ ಗುಕೇಶ್ ಡಿ. ಇವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅತ್ಯಂತ ಕಿರಿಯ ಚೆಸ್ ವಿಶ್ವ ಚಾಂಪಿಯನ್ ಆಗಿದ್ದಾರೆ.
ಬುಲೆಟ್ ರೈಲುಗಳನ್ನು ಮೊದಲು ಪರಿಚಯಿಸಿದ ದೇಶ ಯಾವುದು? Options: A China, B Japan, C Australia, D America. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಜಪಾನ್. ಮೊದಲ ಬಾರಿಗೆ ಜಪಾನ್ ದೇಶದಲ್ಲಿ ಬುಲೆಟ್ ರೈಲುಗಳನ್ನು ಪರಿಚಯಿಸಿಕೊಡಲಾಯಿತು.
ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? Options: A Reshma, B Mohana Singh, C Sarala Thakral, D Bhavana Kanth. ಸರಿಯಾದ ಉತ್ತರ ಆಪ್ಷನ್ ಸಿ ಸರಳಾ ಥಕ್ರಾಲ್. ಒಂದೇ ಒಂದು ಸಿನಿಮಾ ಹಾಲ್ ಇಲ್ಲದ ವಿಶ್ವದ ಏಕೈಕ ದೇಶ ಯಾವುದು? Options: A Japan, B Egypt, C America, D Bhutan. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಭೂತಾನ್. ವಿಶ್ವದ ಸಿನಿಮಾ ಹಾಲ್ ಇಲ್ಲದ ಏಕೈಕ ದೇಶವಾಗಿದೆ. ಹ್ಯೂಮನ್ ಕಂಪ್ಯೂಟರ್ ಎಂದು ಖ್ಯಾತಿ ಗಳಿಸಿದವರು ಯಾರು? Options: A Razia Sultan, B Sucheta Kripalani, C Bachendri Pal, D Shakuntala Devi. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಶಕುಂತಲಾ ದೇವಿ. ಯಾವ ಜೀವಿಗಳ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿದೆ? ಆಪ್ಷನ್ಸ್: ಎ ಇರುವೆ, ಬಿ ಸೊಳ್ಳೆ, ಸಿ ನೊಣ, ಡಿ ಜಿರಳೆ.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಇರುವೆ. ಎಲ್ಲ ಜೀವಿಗಳಿಗಿಂತ ಇರುವೆಯ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿದೆ.
Thank you for watching.